ಮೈಸೂರು ದಸರಾ ಎಷ್ಟೊಂದು ಸುಂದರ, ಎಷ್ಟೊಂದು ಸುಂದರ. ಹರಿದು ಹೋಗಿದೆ ಮೈಸೂರಕ್ಕೆ ಜನಸಾಗರ, ಹರಿದು ಹೋಗಿದೆ ಮೈಸೂರಕ್ಕೆ ಜನಸಾಗರ. ನೋಡಬೇಕು ಅಲ್ಲಿ ಚಾಮುಂಡಿಯ ಅವತಾರ, ನೋಡಬೇಕು ಅಲ್ಲಿ ಚಾಮುಂಡಿಯ ಅವತಾರ. ಆನೆ ಮೇಲೆ ಅಂಬಾರಿ, ಆನೆ ಮೇಲೆ ಅಂಬಾರಿ, ಕೂತಿದ್ದಾಳೆ ತಾಯಿ ಜಗದೀಶ್ವರಿ, ಕೂತಿದ್ದಾಳೆ ತಾಯಿ ಜಗದೀಶ್ವರಿ. ಸಾಗರದಷ್ಟು ಹರಿವು, ಸಾಗರದಷ್ಟು ಹರಿವು, ಆಕಾಶದಷ್ಟು ನಿಲುವು, ಆಕಾಶದಷ್ಟು ನಿಲುವು. ನಿನ್ನ ಮೇಲೆ ಇಟ್ಟಿದ್ದೇವೆ ನಮ್ಮೆಲ್ಲರ ಒಲವು ತಾಯಿ, ನಿನ್ನ ಮೇಲೆ ಇಟ್ಟಿದ್ದೇವೆ ನಮ್ಮೆಲ್ಲರ ಒಲವು. ಸದಾ ನೀಡು ನಮ್ಮೆಲ್ಲರಿಗೆ ಗೆಲುವು, ಸದಾ ನೀಡು ನಮ್ಮೆಲ್ಲರಿಗೂ ಗೆಲುವು. ಹತ್ತು ಹಲವಾರು ನಿನ್ನ ಅವತಾರ, ಹತ್ತು ಹಲವಾರು ನಿನ್ನ ಅವತಾರ. ಹಗಲೆರಳು ಜಪಿಸುತ್ತಾರೆ ನಿನ್ನ ಭಕ್ತರ, ಹಗಲೆರಳು ಜಪಿಸುತ್ತಾರೆ ನಿನ್ನ ಭಕ್ತರ. ಬೇಡಿದ ವರ ಕೊಡುವ ಸಾಕ್ಷಾತ್ಕಾರ, ಬೇಡಿದ ವರ ಕೊಡುವ ಸಾಕ್ಷಾತ್ಕಾರ. ಅದೆಷ್ಟು ತಾಯಿ ನಂಬಿದ ಭಕ್ತರ ಮೇಲೆ ನಿನ್ನ ಮಮಕಾರ, ಅದೆಷ್ಟು ತಾಯಿ ನಂಬಿದ ಭಕ್ತರ ಮೇಲೆ ನಿನ್ನ ಮಮಕಾರ. ದುಷ್ಟ ಶಿಕ್ಷಕಿ ಶ್ರೇಷ್ಠ ರಕ್ಷಕಿ, ದುಷ್ಟ ಶಿಕ್ಷಕಿ ಶ್ರೇಷ್ಠ ರಕ್ಷಕಿ, ಸೃಷ್ಟಿ ಒಳಗೆ ನೀ ಸೃಷ್ಟಳಾಗಿ ಮೆರೆದಾಕಿ, ಸೃಷ್ಟಿ ಒಳಗೆ ನೀ ಸೃಷ್ಟಳಾಗಿ ಮೆರೆದಾಕಿ, ಮೆರೆದಾಕಿ.